ಸೆಪ್ಟೆಂಬರ್ 10 ಮೂವಿ ನೋಡಾಯಿತು ಎಲ್ಲರೂ. ಮೂವಿ ಮಾಡೋದಕ್ಕಿಂತ ಮುಂಚೆ, ಮೂವಿ ಆದಮೇಲೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ.
ನಮಸ್ತೆ. ಈಗಿನ ಮೂವಿ ನೋಡ್ಕೊಂಡು ಬಂದಿದ್ದೀವಿ. ಓಂ ಸಾಯಿ ಪ್ರಕಾಶ್ ಸರ್ ಅವರು ಭಾಳ ಅದ್ಭುತವಾಗಿ ಸಿನಿಮಾನ ತೆಗೆದಿದ್ದಾರೆ. ಅಂದರೆ ಈ 2025ರಲ್ಲಿ ಈಗ ಏನು ಅನಾಚಾರಗಳು ಮತ್ತು ಕೆಟ್ಟ ಕೆಟ್ಟ ಇದನ್ನೆಲ್ಲ ನಡೀತಾ ಇದೆ, ಅದನ್ನೆಲ್ಲ ತಡೆದು ಒಂದು ಆತ್ಮಹತ್ಯೆಯನ್ನು ಮಾಡ್ಕೋಬಾರ್ದು. ನಾವು ಸಾಲಗಳನ್ನ ತಗೊಂಡ್ರೆ ಅದು ಯಾವ ರೀತಿ ನಿಭಾಯಿಸಬೇಕು, ನಮಗೆ ಎಷ್ಟು ಬೇಕೋ ಅಷ್ಟೇ, ನಾವು ಎಷ್ಟು ನಮ್ಮಲ್ಲಿ ಕಾಲನ್ನ ನೀಡಬೇಕು ಅಷ್ಟೇ ನೀಡಬೇಕು. ಅದಕ್ಕಿಂತ ಜಾರಿದ್ರೆ ನಾವು ಕೆಳಗಡೆ ಬಿದ್ದು ಹೋಗ್ತೀವಿ, ಕೊನೆಗೆ ಆತ್ಮಹತ್ಯೆಗೆ ಶರಣಾಗಬೇಕಾಗುತ್ತೆ. ಅದನ್ನೆಲ್ಲ ಮಾಡಬಾರ್ದು, ಯಾವ ರೀತಿ ಜೀವನವನ್ನು ಸಾಗಿಸ್ಬೇಕು ಅಂತೇಳಿ ಭಾಳ ಅದ್ಭುತವಾಗಿ ತೆಗೆದಿದ್ದಾರೆ. ಈ ಒಂದು ಕೋಟಿ ಕೋಟಿ ಖರ್ಚು ಮಾಡಿ ಎಲ್ಲರೂ ಸಿನಿಮಾವನ್ನು ಮಾಡ್ತಾರೆ. ಮಾಡಿ ಎಲ್ಲನೂ ಆಕ್ರೋಶವನ್ನು ಮಾಡಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಪ್ರಚೋದನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಗುರುಗಳಾದಂಥ ಸಾಯಿ ಪ್ರಕಾಶ್ ಸರ್ ಅವರು ಭಾಳ ಅದ್ಭುತವಾಗಿ ಎಲ್ಲರನ್ನ ತಿದ್ದುವಂಥ ಕೆಲಸ, ಸಮಾಜವನ್ನು ತಿದ್ದುವಂಥ ಕೆಲಸ ಮಾಡಿದ್ದಾರೆ. ಎಲ್ಲರೂ ಮಕ್ಕಳು ಮರಿ ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ, ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಅದ್ಭುತವಾದಂಥ ಚಿತ್ರ. ಜೈ ಹಿಂದ್, ಜೈ ಕರ್ನಾಟಕ.
Thank you.